ಭಾರತೀಯ cricket ನಿಯಂತ್ರಣ ಮಂಡಳಿ ಸೋಮವಾರ ಇಂಡಿಯನ್ ಪ್ರೀಮಿಯರ್ ಲೀಗ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಉಳಿದ ಪಂದ್ಯಗಳ ವೇಳಾಪಟ್ಟಿಯನ್ನ ರಿವೀಲ್ ಮಾಡಿದೆ. ಈ ಹಿಂದೆ ದೇಶದಲ್ಲಿ ಮುಂಬರುವ ಸಾರ್ವತ್ರಿಕ ಚುನಾವಣೆಗಳ ಕಾರಣ ಮೊದಲ ಇಪ್ಪತ್ತೊಂದು ಪಂದ್ಯಗಳ ವೇಳಾಪಟ್ಟಿಯನ್ನ ಮಾತ್ರ ರಿಲೀಸ್ ಮಾಡಿತ್ತು. ಈಗ ಸಂಪೂರ್ಣ ಶೆಡ್ಯೂಲ್ ರಿಲೀಸ್ ಆಗಿದೆ. ಚೆನ್ನೈನ ಎಂಎ ಚಿದಂಬರಂ ಸ್ಟೇಡಿಯಂನಲ್ಲಿ ಮೇ ಇಪ್ಪತ್ತಾರರ ಭಾನುವಾರ ಫೈನಲ್ ಪಂದ್ಯ ನಡೆಯುತ್ತೆ. RCB ಈಗಾಗಲೇ ಎರಡು ಪಂದ್ಯಗಳನ್ನು ಆಡಿದ್ದು, ಒಂದರಲ್ಲಿ ಗೆದ್ರೆ ಇನ್ನೊಂದರಲ್ಲಿ ಸೋತಿದೆ. ಈಗ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಪಂದ್ಯದ ಸಂಪೂರ್ಣ ವೇಳಾಪಟ್ಟಿ ಹೇಗಿದೆ ಗೊತ್ತಾ? ಮಾರ್ಚ್ ಇಪ್ಪತ್ತೊಂಬತ್ತನೇ ತಾರೀಕು ಕೆಕೆಆರ್ನೊಂದಿಗೆ ಬೆಂಗಳೂರಿನಲ್ಲಿ RCB ಪಂದ್ಯ ಆಡ್ತಾ ಇದೆ. ಇನ್ನು ಎಲ್ಎಸ್ಜಿ ಅಂದ್ರೆ ಲಕ್ನೋ ಸೂಪರ್ ಜೈಂಟ್ಸ್ ವಿರುದ್ಧ RCB ಏಪ್ರಿಲ್ ಎರಡರ ಸಂಜೆ ಏಳು ಮೂವತ್ತಕ್ಕೆ ಬೆಂಗಳೂರಿನಲ್ಲೇ ಆಡ್ತಾ ಇದೆ. ಇನ್ನು ಏಪ್ರಿಲ್ ಆರನೇ ತಾರೀಕು ಜೈಪುರದಲ್ಲಿ RCB ಎದುರಿಸ್ತಾ ಇರೋದು ರಾಜಸ್ಥಾನ್ ರಾಯಲ್ಸ್ ಅನ್ನ. ಇನ್ನು ಏಪ್ರಿಲ್ ಹನ್ನೊಂದಕ್ಕೆ ಮುಂಬೈನಲ್ಲಿ RCB ಎದುರಿಸ್ತಾ ಇರೋದು ಮುಂಬೈ ಇಂಡಿಯನ್ಸ್. ಇನ್ನು ಏಪ್ರಿಲ್ ಹದಿನೈದನೇ ತಾರೀಕು ಬೆಂಗಳೂರಿನಲ್ಲೇ ಪಂದ್ಯ ಇರುತ್ತೆ, ಅದು ಎಸ್ಆರ್ಎಚ್ ವಿರುದ್ಧ. ಇನ್ನು ಏಪ್ರಿಲ್ ಇಪ್ಪತ್ತೊಂದನೇ ತಾರೀಕು ಕೋಲ್ಕತ್ತಾದಲ್ಲಿ ಪಂದ್ಯ ನಡೆಯಲಿದ್ದು, RCB ಇಲ್ಲಿ ಕೆಕೆಆರ್ ವಿರುದ್ಧ ಸೆಣಸಾಟಕ್ಕೆ ಇಳಿಯಲಿದೆ. ಏಪ್ರಿಲ್ ಇಪ್ಪತ್ತೈದನೇ ತಾರೀಕು ಹೈದರಾಬಾದಲ್ಲಿ ಪಂದ್ಯ ನಡೆಯುತ್ತೆ. ಈ ಪಂದ್ಯದಲ್ಲಿ RCB ಎಸ್ಆರ್ಎಚ್ ತಂಡವನ್ನ ಎದುರಿಸಬೇಕಾಗತ್ತೆ. ಏಪ್ರಿಲ್ ಇಪ್ಪತ್ತೆಂಟಕ್ಕೆ ಅಹಮದಾಬಾದ್ನಲ್ಲಿ ಪಂದ್ಯ ನಡೆಯುತ್ತೆ. ಇಲ್ಲಿ RCB ಗುಜರಾತ್ ಟೈಟನ್ಸ್ ವಿರುದ್ಧ ಕಣಕ್ಕಿಳಿಯಲಿದೆ. ಇನ್ನು ಮೇ ನಾಲ್ಕನೇ ತಾರೀಕು ಬೆಂಗಳೂರಿನಲ್ಲೇ ಪಂದ್ಯ ನಡೆಯುತ್ತೆ. ಆಗ RCB ಎದುರಿಸೋದು ಮತ್ತೆ ಗುಜರಾತ್ ಟೈಟನ್ಸ್ ತಂಡವನ್ನ. ಇನ್ನು ಧರ್ಮಶಾಲಾದಲ್ಲಿ ಮೇ ಒಂಬತ್ತನೇ ತಾರೀಕು ಪಂದ್ಯ ಇದೆ. ಇಲ್ಲಿ RCB ಎದುರಿಸ್ತಾ ಇರೋದು ಪಂಜಾಬ್ ಕಿಂಗ್ಸ್ ಇಲೆವೆನ್ ಅನ್ನ. ಇನ್ನು ಮೇ ಹನ್ನೆರಡನೇ ತಾರೀಕು ಬೆಂಗಳೂರಿನಲ್ಲೇ ಪಂದ್ಯ ಇರುತ್ತೆ. ಅಂದು RCB ಫೇಸ್ ಮಾಡ್ತಾ ಇರೋದು ಡೆಲ್ಲಿ ಕ್ಯಾಪಿಟಲ್ಸ್ ತಂಡವನ್ನ. ಇನ್ನು ಮೇ ಹದಿನೆಂಟನೇ ತಾರೀಕು ಬೆಂಗಳೂರಿನಲ್ಲೇ ಪಂದ್ಯ ಇರುತ್ತೆ. ಆಗ RCB CSK ವಿರುದ್ಧ ಮತ್ತೆ ಕಣಕ್ಕಿಳಿಯಲಿದೆ.